ನೋಡಿ, ಈ ಥರ ಎಲ್ಲ ಮಸಾಲೆ ಹಾಕಿಬಿಟ್ಟು ನಾನು ಪಲಾವ್ ಮಾಡ್ತೀನಿ, ತುಂಬ ಸಖತ್ತಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one channel ಗೆ. ಫ್ರೆಂಡ್ಸ್, ಇವತ್ತು ನಾನು ಮಸಾಲ ಪಲಾವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತೀರಾ. ನೀವೇ ಒಂದ್ಸಲ ಟ್ರೈ ಮಾಡಿ ನನಗೆ ಹೇಳಿಬಿಡಿ ಯಾವ ಥರ ಮಾಡೋದು ಅಂತಲೂ ಪಟ್ ಅಂತ ತೋರಿಸ್ಬಿಡ್ತೀನಿ. ಇದಕ್ಕೆ ಏನೇನು ಬೇಕು ಅಂತಲೂ ನಾನಿಲ್ಲಿ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಮಸಾಲ ಪಲಾವ್ ಒಂದು ಮಿಕ್ಸರ್ ಜಾರಿಗೆ ನಾನು ಮಸಾಲೆ ಮಾಡ್ಕೊಳ್ಳೋಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ ಈ ಥರ. ಮತ್ತು ಒಂದು ಸ್ವಲ್ಪ ಹಸೆ ಶುಂಠಿನ ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು, ಸ್ವಲ್ಪ ಹಸೆ ಶುಂಠಿ. ಆಮೇಲೆ ಇದಕ್ಕೆ ಹಸೆ ಶುಂಠಿ ಹಾಕಿದ ಮೇಲೆ ಸ್ವಲ್ಪ ಜೀರಿಗೆನ ಹಾಕಬೇಕು, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಬೇಕು. ಆಮೇಲೆ ಒಂದು ನಾಲ್ಕೈದು ಮೆಣಸಿಕಾಯನ್ನು ಹಾಕಬೇಕು. ಮೆಣಸಿಕಾಯಿನ ಹಸೆ ಮೆಣಸಿನ್ಕಾಯಿ ಹಾಕಬೇಕು. ಇಷ್ಟು ನಾವು ಹಾಕಿಬಿಟ್ಟು ಮಸಾಲಾನ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಹಸೆ ಮೆಣಸಿನ್ಕಾಯಿ ಒಂದು ನಾಲ್ಕೈದು ಹಸೆ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ನೋಡಿ ನಾನು. ನೋಡಿ, ಹಸೆ ಮೆಣಸಿನ್ಕಾಯಿ ಹಾಕಬೇಕು. ಸ್ವಲ್ಪ ಕೊತ್ತಂಬರಿಯನ್ನು ಹಾಕಬೇಕು, ಕರಿಬೇವನ್ನು ಹಾಕೋದು ಬೇಡ. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಪುದೀನ ಇದ್ದರೆ ಪುದೀನನ ಹಾಕ್ಬೋದು, ಚೆನ್ನಾಗಾಗುತ್ತೆ ಪಲಾವು. ನೋಡಿ, ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಮತ್ತು ಲಾಸ್ಟಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಾಗುತ್ತೆ ಇದು. ಒಂಥರ ಮಸಾಲ ಪಲಾವ್ ಮಾತ್ರ ಸಖತ್ತಾಗೆ ಬರುತ್ತೆ. ಇದಕ್ಕೆ ಯಾವುದು ಮೊಸರು ಬಜ್ಜಿ ಬೇಡ, ಯಾವುದು ಬೇಡ. ನೋಡಿ, ಬರೀ ಪಲಾವ್ ಅಷ್ಟೇ ತಿನ್ನಬೇಕು, ಅಷ್ಟು ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ, ಈ ಥರ ನಾನು ಮಿಕ್ಸಿಲಿ ರುಬ್ಕೊಂಡು ಬಂದಿದ್ದೀನಿ, ಈ ಥರ ಆಗಬೇಕದು. ಆಮೇಲೆ ಇನ್ನೊಂದು ಈ ಕಡೆ ನಾನು ಕುಕ್ಕರ್ ಇಟ್ಟಿದ್ದಲ್ವ, ಕುಕ್ಕರು ಕಾಯ್ತಾ ಇದೆ. ಈಗ ನೆಕ್ಸ್ಟ್ ನಾನು ಎಣ್ಣೆ ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಪಲಾವೆಲ್ಲ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಕಾಳನ್ನು ಹಾಕಬೇಕು ನೋಡಿ. ಇಲ್ಲಿ ನಾನು ಎಣ್ಣೆನ ಬಜ್ಜಿ ಮಾಡಿದ್ದೆ ಫ್ರೆಂಡ್ಸ್, ಬಜ್ಜಿ ಮಾಡಿ ಉಳಿದಿದ್ದ ಎಣ್ಣೆನ ಹಾಕಿಬಿಟ್ಟಿದ್ದೀನಿ ನೋಡಿ. ಬಜ್ಜಿ ಮಾಡಿ ಉಳಿದಿರೋ ಎಣ್ಣೆನ ಹಾಕಿದ್ದೆ ಇದಕ್ಕೆ ಪಲಾವಿಗೆ ಅಂತೇಳಿ. ಜೀರಿಗೆ ಮತ್ತು ಸಾಸಿವೆ ಕಾಳನ್ನು ಹಾಕಿ ಇದಕ್ಕೂ ಸಹಿತ ಒಂದೊಂದು ಈರುಳ್ಳಿ, ಒಂದು ಟೊಮೆಟೊ ಹಣ್ಣು ಮತ್ತು ಕ್ಯಾರೆಟು, ಎಲ್ಲ ಥರದ ತರಕಾರಿಗಳಿದ್ದರೆ ಹಾಕ್ಬೋದು. ನಿಮ್ಮ ಮನೇಲಿ ಏನು ತರಕಾರಿ ಇದೆ ಅದನ್ನ ಹಾಕ್ಬೋದು. ನಾನು ಇಲ್ಲಿ ಬಟಾಣಿ ಕಾಳನ್ನು ಹಾಕಿಲ್ಲ, ಯಾಕಂದರೆ ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕ್ಯಾರೆಟು, ಒಂದು ಆಲೂಗಡ್ಡೆ, ಒಂದು ಟೊಮೊಟೊ ಹಣ್ಣು ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಆವಾಗಲೇ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲಾನ ಹಾಕಬೇಕು. ತುಂಬ ಚೆನ್ನಾಗಾಗುತ್ತೆ ಇದು, ಒಂದು ಸಲ ಟ್ರೈ ಮಾಡಿರಿ ನೋಡಿ. ಮಸಾಲ ಹಾಕಿ ಇನ್ನೊಂದು ಸಲ ನೀಟಾಗೆಲ್ಲ ನಾವು ಮತ್ತು ಎಲ್ಲದನ್ನು ನಾವು ಮಿಕ್ಸ್ ಮಾಡಿಕೊಂಡು ಒಂದು ಸಲ ಕೈ ಆಡ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡ್ರನ್ನು ಹಾಕಬೇಕು. ಸ್ವಲ್ಪ ಹಾಕಿದರೆ ಸಾಕು, ಕಲರ್ಗೋಸ್ಕರ ಹಾಕ್ತಾಯಿದ್ದೀನಿ ನೋಡಿ ನಾನು. ನೀವು ಬೇಕಾದರೆ ಪುದೀನ ಸ್ವಲ್ಪ ಇದ್ದರೆ ಹಾಕ್ಬೋದು ಮಿಕ್ಸಿ ಮಾಡುವಾಗ.
ನೋಡಿ, ಇದಕ್ಕೆ ಯಾವ ಕೊಬ್ಬರಿ ಚಟ್ನಿ ಮತ್ತು ಮೊಸರು ಬಜ್ಜಿ ಯಾವುದು ಬೇಡ. ಈಗ ನೋಡಿ, ನಾನು ಅರಿಶಿಣ ಪುಡಿಯನ್ನು ಹಾಕಿದ್ದೀನಿ ಸ್ವಲ್ಪ. ಆಮೇಲೆ ಇನ್ನೊಂದು ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಫಸ್ಟಿಗೆ ನಾನು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆಲ್ಲ, ಆ ಅಕ್ಕಿನ ಹಾಕಿಬಿಟ್ಟು ಎಲ್ಲ ಮಸಾಲ ಮಿಕ್ಸ್ ಆಗೋ ತನಕ ನಾನು ಕೈಯಾಡಿಸ್ಕೊತೀನಿ. ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕಲ್ವ ಫ್ರೆಂಡ್ಸ್, ಹಾಗಾಗಿ ನೋಡಿ ಎಲ್ಲ ಅಕ್ಕಿನೂ ಅದರಲ್ಲಿ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಇಲ್ಲ ಅಂದರೆ ಅದನ್ನು ಲಾಸ್ಟಿಗೆ ವಿಷಲ್ ಹೊಡೆದಾದಮೇಲೆ ಮಸಾಲೆ ಎಲ್ಲ ಒಂದೇ ಕಡೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಫಸ್ಟಿಗೆ ನೀವೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಿಮಗೆ ಎಷ್ಟು ಪಲಾವ್ಗೆ ಎಷ್ಟು ನೀರು ಹಿಡಿಯುತ್ತಲ್ಲ ಅಷ್ಟು ನೀರನ್ನು ಹಾಕಿ, ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಪಲಾವ್ ಮಸಾಲ ಮತ್ತು ಬೆಲ್ಲನ ಹಾಕಬೇಕು. ಬೆಲ್ಲ ಬೇಕಾದರೆ ಹಾಕಿರಿ, ಬೇಡಾದರೆ ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಹಾಕಿದ್ದೀನಿ ಇರಲಿ ಅಂತ. ಇವಾಗ ನೋಡಿ, ಬೆಲ್ಲ ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ, ಮತ್ತು ನಾನು ಪಲಾವ್ ಮಸಾಲಾನ ಹಾಕ್ತೀನಿ. ಪಲಾವ್ ಮಸಾಲ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ, ಕಿರಾಣಿ ಅಂಗಡೀಲಿ, ಇಲ್ಲ ಮನೇಲಾದರೂ ನಾವು ಮಾಡ್ಕೋಬೋದು. ನೋಡಿ, ಒಂದು ಪಲಾವ್ ಮಸಾಲ ಸ್ವಲ್ಪ ಹಾಕ್ತಾಯಿದ್ದೀನಿ, ಮತ್ತು ಉಪ್ಪನ್ನು ಹಾಕಿಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಇಡ್ತಾಯಿದ್ದೀನಿ. ನಾನು 2 ವಿಷಲ್ ಹೊಡೆಸ್ತೀನಿ ನೋಡಿ. ಇವಾಗ 2 ವಿಷಲ್ ಆದಮೇಲೆ ತೆಗೆದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಪಲಾವ್ ಮಾತ್ರ. ಇವಾಗ 2 ವಿಷಲ್ ಹೊಡೆಸಿ ತೆಗಿತಾ ಇದ್ದೀನಿ ನೋಡಿ ನಾನು, ಎಷ್ಟು ಚೆನ್ನಾಗಾಗಿದೆ ಅಂತ. ಮಸಾಲ ಪಲಾವ್ ಮಾತ್ರ ಸೂಪರಾಗಿ ಬಂದಿದೆ. ಟ್ರೈ ಮಾಡಿ ಫ್ರೆಂಡ್ಸ್, ಇದೊಂಥರ ಚೆನ್ನಾಗಿರುತ್ತೆ. ಮತ್ತು ನೀವು ಯಾರೆಲ್ಲ ಈ ಥರ ಪಲಾವ್ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನು ಮರಿಬೇಡಿ. ನೋಡಿ, ಇದಕ್ಕೆ ಯಾವ ಮೊಸರು ಬಜ್ಜಿನೂ ಬೇಡ, ಯಾವುದು ಬೇಡ ಫ್ರೆಂಡ್ಸ್, ಹಾಗೆ ತಿನ್ಬೋದು ನಾವು, ಅಷ್ಟು ಚೆನ್ನಾಗಾಗಿರುತ್ತೆ. ನೀವು ಬೇಕಾದರೆ ಹಸಿ ಬಟಾಣಿ ಇದ್ದರೆ ಹಾಕ್ಬೋದು, ನಾನಿಲ್ಲಿ ಹಾಕಿಲ್ಲ. ನೋಡಿ, ಇವಾಗ ಬಿಸಿ ಬಿಸಿ ಪಲಾವ್, ಮಸಾಲ ಪಲಾವ್ ರೆಡಿ ಆಗೈತಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಪಲಾವ್ ತಿನ್ನೋಣ. ಇದಕ್ಕೆ ನಾನು ಯಾವ ಮೊಸರು ಬಜ್ಜಿ ಏನೂ ಮಾಡಿದ್ದಿಲ್ಲ, ಹಾಗೆ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ಭಾಳ ಅವಶ್ಯಕತೆ ಇದೆ. ಮತ್ತು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹೇಗಿತ್ತು ವಿಡಿಯೋ ಅಂತ ತಿಳಿಸಿ. ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸ್ರಿ. ಮತ್ತೆ ಸಿಗ್ತೀನಿ. ಧನ್ಯವಾದಗಳು.